ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಯಾರೆಲ್ಲ ಇವತ್ತು ಹಾಗೆ ನಾಳೆ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸದಾ ಇರಲಿ ಅಂತೇಳಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇರೋರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸದಾ ಸಿಗುತ್ತೆ, ಚಿಂತೆ ಮಾಡಬೇಡ್ರಿ. ಬಾಬಾನನ್ನ ನಂಬಿ ನಾವು ನಡೀತಾ ಇದ್ದೀವಿ, ಅವರನ್ನು ಪೂಜಿಸ್ತಾ ಇದ್ದೀವಿ ಅಂದರೆ ಖಂಡಿತ ಅವರ ಅನುಗ್ರಹ ಆಶೀರ್ವಾದ ನಾವು ಕೇಳದೇ ಇದ್ರೂ ನಮಗೆ ಸಕಾಲಕ್ಕೆ ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ. ಯಾಕಂದರೆ ಆ ನಂಬಿಕೆ, ಆ ದೃಢ ವಿಶ್ವಾಸ ನಮ್ಮಲ್ಲಿರುತ್ತಲ್ವ, ಆ ವಿಶ್ವಾಸವೇ ಫಲವಾಗಿ ನಮಗೆ ಆಗಾಗ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಎಷ್ಟೋ ಜನ ನಾವು ನಮ್ಮ ಜೀವನದಲ್ಲಿ ಬದಲಾಗಿದ್ದೀವಿ, ಹಾಗೆ ನಾವು ಒಳ್ಳೆ ರೀತಿಲಿ ಬದುಕ್ತಾ ಇದ್ದೀವಿ, ನೆಮ್ಮದಿಯಾಗಿ ಈಗ ಕೆಲಸ ಮಾಡ್ತಾ ಇದ್ದೀವಿ, ಒಂದು ಒಳ್ಳೆ ಯೋಚನೆ ಮಾಡ್ತಾ ಇದ್ದೀವಿ, ಜೀವನದಲ್ಲಿ ಒಂದು ಒಳ್ಳೆಯ ಯೋಜನೆಯೊಂದಿಗೆ ಪರಿವರ್ತನೆ ಆಗ್ತಾ ಇದ್ದೀವಿ, ನೆಮ್ಮದಿಯಿಂದ ಒಂದು ತುತ್ತು ಊಟ ಮಾಡ್ತಾ ಇದ್ದೀವಿ, ಹಾಗೆ ಕೆಲಸನೂ ಕೂಡ ಮಾಡ್ತಾ ಇದ್ದೀವಿ, ಹಾಗೆ ನಮ್ಮ ಆರೋಗ್ಯ ಕೂಡ ಸುಧಾರಿಸ್ತಾ ಇದೆ. ಈಗ ನಮ್ಮ ಮಕ್ಕಳಲ್ಲೂ ಕೂಡ ಅನೇಕ ರೀತಿಯಲ್ಲಿ ಬದಲಾವಣೆ ಆಗಿದೆ, ನಮ್ಮ ಮನೆಯಲ್ಲೂ ಕೂಡ ನಾವೀಗ ಅನೇಕ ರೀತಿಯಲ್ಲಿ ಬದಲಾವಣೆಯನ್ನ ಮಾಡ್ಕೊಂಡಿದ್ದೀವಿ. ನನ್ನ ಜೀವನದಲ್ಲಿ ನಾನು ಅನೇಕ ರೀತಿಯಲ್ಲಿ ಬದಲಾವಣೆಯನ್ನ ಮಾಡಿಕೊಂಡು ಸಾಕ್ತಾ ಇದ್ದೀನಿ ಬಾಬಾರವರ ಕೃಪೆಯಿಂದ ಅಂತೇಳಿ ಎಷ್ಟೋ ಜನ ಕಮೆಂಟಲ್ಲಿ ತಿಳಿಸ್ತೀರಾ, ಫೋನ್ ಮಾಡಿ ಕೂಡ ತಿಳಿಸ್ತಾ ಇದ್ದೀರಾ ಅಲ್ವಾ ಸ್ನೇಹಿತರೆ. ಹಾಗೆ ಬಾಬಾನ ನೆರಳಿನಲ್ಲಿ ಮಾರ್ಗದರ್ಶನದಲ್ಲಿ ನಾವು ಬದುಕ್ತಾ ಇದ್ದೀವಿ. ಹಾಗೆ ಊಟ ಮಾಡುವಾಗ, ಕೆಲಸ ಮಾಡುವಾಗ, ಮಲಗುವಾಗ, ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಪ್ರತಿ ಕ್ಷಣವೂ ಬಾಬಾ ನಮ್ಮ ಜೊತೆಗಿದ್ದಾರೆ, ಅವರ ಆಶೀರ್ವಾದದಿಂದ ನಮ್ಗಿದೆಲ್ಲ ಸಾಧ್ಯವಾಗ್ತಾ ಇದೆ ಒಳ್ಳೇದು ಅಂತ ಹೇಳಿ ನಾವೇನ್ ಅನ್ಕೊಳ್ತೀವಲ್ವಾ, ಆ ನೆಮ್ಮದಿಯಿಂದ ಇದೀವಲ್ವಾ. ಇನ್ನೂ ಕೆಲವರು ಹೇಳ್ತಾರೆ, ನಾವ್ ಎಷ್ಟೇ ಬಾಬಾರವರನ್ನ ಪೂಜಿಸಿದ್ರು, ಆರಾಧಿಸಿದ್ರು, ಯಾವುದೇ ದೇವರನ್ನ ಆರಾಧನೆ ಮಾಡಿದ್ರು ಕೂಡ, ಸ್ಮರಣೆ ಮಾಡಿದ್ರು ಕೂಡ ಯಾಕೋ ಏನೋ ನಮ್ಮ ಕಷ್ಟಗಳೇ ದೂರವಾಗ್ತಾ ಇಲ್ಲ, ನಮ್ಮ ಜೀವನವೇ ಬದಲಾಗ್ತಾ ಇಲ್ಲ, ಕಷ್ಟ ಸಮಸ್ಯೆಗಳಿಂದ ಹೊರಬರಲು ಸಾಧ್ಯವೇ ಆಗ್ತಾ ಇಲ್ಲ, ಈ ರೀತಿ ಆಗ್ತಾ ಇದೆ. ಹಾಗೆ ಬೇರೆಯವರ ಎದುರಿಗೆ ನಮ್ಗೆ ಅವಮಾನ, ನಿಂದನೆ, ಅಪಹಾಸ್ಯ ಆಗ್ತಾನೆ ಇದೆ, ಎದುರಿಸುವಂತ ಸಂದರ್ಭಗಳು ಬರ್ತಾನೆ ಇದ್ದಾವೆ. ಯಾಕೆ ಈ ರೀತಿ ಆಗ್ತಾ ಇದೆ? ನಾವು ಬಾಬಾನನ್ನ ಪೂಜಿಸ್ತಾ ಇದ್ಮೇಲೂ ಕೂಡ ಇವೆಲ್ಲ ಅವಮಾನಗಳು ನಮ್ಗೆ ಯಾಕೆ ಸಿಗ್ತಾ ಇದಾವೆ ಅಂತ ಹೇಳಿ ಕೆಲವರು ಅಂತಾರೆ ಅಲ್ವಾ ಸ್ನೇಹಿತರೆ. ಹಾಗೆ ಇದೇ ರೀತಿ ಪ್ರಾರ್ಥನೆಯನ್ನ ಮಾಡ್ತಾ ಮಾಡ್ತಾ ನಾವು ಬಾಬಾರವರ ಎದುರಿಗೆ ನಿಂತು ಅಳ್ತೀವಿ. ಖಂಡಿತ ಚಿಂತೆ ಮಾಡಬೇಡಿ. ಕೆಲವೊಂದು ಸಾರಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಮ್ಮಿಂದ ಒಳ್ಳೆಯ ಕೆಲಸಗಳು ಆಗಿರ್ತವೆ, ತಪ್ಪಾದ ಕೆಲಸಗಳು ಆಗಿರ್ತವೆ. ಕೆಲವೊಮ್ಮೆ ನಾವು ಒಳ್ಳೆಯ ಆಲೋಚನೆಗಳನ್ನ ಮಾಡಿರ್ತೀವಿ, ಹಾಗೆ ಕೆಲವೊಂದ್ಸರಿ ಕೆಟ್ಟ ಉದ್ದೇಶದ ಆಲೋಚನೆಗಳು ನಮ್ಮ ಮನಸ್ಸಲ್ಲಿ ಸುಳಿದು ಹೋಗಿರ್ತವೆ. ಅದು ಕೂಡ ಒಂದು ಕರ್ಮದ ರೂಪದಲ್ಲಿ ನಮ್ಮನ್ನ ಕಾಡುತ್ತೆ ಸ್ನೇಹಿತರೆ. ನಮ್ಮ ಹಿಂದಿನ ಜನ್ಮದ ಕರ್ಮವೂ ಸಹ ಈಗ ನಮ್ಮ ವರ್ತಮಾನದ ಬದುಕಿಗೆ ಸಾಕ್ಷಿಯಾಗಿರುತ್ತೆ. ಅದು ಕೂಡ ನಮಗೆ ಒಳಿತು ಕೆಡುಕನ್ನ ಕೊಡುವ ಮೂಲಕ ನಮ್ ಜೊತೆ ಸಾಕ್ತಾನೆ ಇರುತ್ತೆ ಸ್ನೇಹಿತರೆ. ಕರ್ಮ ಜನ್ಮ ಜನ್ಮಕ್ಕೂ ನಮ್ಮ ಬೆನ್ನನ್ನ ಬಿಡೋದಿಲ್ಲ. ಇದು ಭಗವಂತನ ಸಿದ್ಧಾಂತ, ಅದನ್ನ ಅನುಭವಿಸ್ಲೇಬೇಕು. ಆದ್ರೆ ಆ ಗುರುವಿನ ಪಾದಗಳನ್ನ ನಾವು ಗಟ್ಟಿಯಾಗಿ ಹಿಡಿದಾಗ, ಅವರಲ್ಲಿ ನಂಬಿಕೆ ಇಟ್ಟು ಶ್ರದ್ಧೆ ಇಟ್ಟು ಅವರಲ್ಲಿ ನಾವು ಒಂದು ಮಗುವಿನಂತೆ ಶರಣಾದಾಗ ಖಂಡಿತ ಆ ಬಾಬಾ ನಮ್ಮ ನೀಚಾತಿ ನೀಚ ಪಾಪಗಳನ್ನ ಸಹ ಕಳೀತಾರೆ, ನೀಚಾತಿ ನೀಚ ಕರ್ಮಗಳನ್ನ ಸಹ ತಮ್ಮ ದುನಿಯಲ್ಲಿ ಹಾಕಿ ಸುಡ್ತಾರೆ, ಹಾಗೆ ನಮ್ಮ ಪಾಪಗಳನ್ನ ಸಹ ಅವ್ರು ಭರಿಸ್ತಾರೆ. ಇದೇ ಭರವಸೆಗಳನ್ನ ಅವ್ರು ನೀಡಿರೋದು. ಆ ಭರವಸೆಗಳಲ್ಲಿ ಅವ್ರು ಇಂದಿಗೂ ಕೂಡ ಸಚೇತರಾಗಿದ್ದಾರೆ. ನಾವು ಆ ಭರವಸೆಯಿಂದ ಬಾಬಾರಲ್ಲಿ ಶರಣಾದ್ರೆ ಸಾಕು ಸ್ನೇಹಿತರೆ, ಖಂಡಿತ ನಮ್ಮ ಜೀವನ ಉಜ್ವಲವಾಗೋದಂತೂ ಖಂಡಿತ. ಭಯವೇ ಇರಲಿ, ಕಷ್ಟವೇ ಇರಲಿ, ದುಃಖವೇ ಇರಲಿ, ಹಾಗೆ ಸಮಸ್ಯೆ ಇರಲಿ, ಇಲ್ಲ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ಕಷ್ಟವೇ ಇರಲಿ, ಸುಖವೇ ಇರಲಿ, ಎಲ್ಲ ಸಮಯದಲ್ಲೂ ನಂಬಿಕೆ ಇಟ್ಟು ಇಟ್ಟು ಬಾಬಾರವರ ಪಾದಗಳಿಗೆ ಶರಣಾದ್ರೆ ಖಂಡಿತ ಸುಖವಾದ ನೆಮ್ಮದಿಯಾದ ದಡಕ್ಕೆ ಸೇರಿಸ್ತೀನಿ ಅಂತ ಹೇಳಿ ಬಾಬಾ ಮಾತು ಕೊಟ್ಟಿದ್ದಾರೆ ಅಂದಮೇಲೆ ಆ ಮಾತ್ ಮೇಲೆ ನಾವು ದೃಢವಾಗಿ ನಿಲ್ಬೇಕು. ಆಗ ಮಾತ್ರ ಅಂತಹ ಅನುಭವಗಳು ನಮ್ಮ ಜೀವನದಲ್ಲಿ ಆಗ್ತಾ ಹೋಗ್ತವೆ. ಎಷ್ಟೋ ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ ಎಷ್ಟೋ ಜನ. ಇವತ್ತು ಬೆಳಗ್ಗೆ ಸಹ ನನಗೊಬ್ರು ಫೋನ್ ಮಾಡಿದ್ರು. ಅವರು ಮೊನ್ನೆ ತಿರುಪತಿಗೆ ಹೋಗ್ಬೇಕಾಗಿತ್ತಂತೆ. ತಿರುಪತಿಗೆ ಹೋಗ್ಬೇಕಾದ್ರೆ ಅವ್ರಿಗೆ ಏನೋ ಒಂಥರ ಮಂತ್ರ ಭಯ ಇತ್ತಂತೆ. ಬಾಬಾ ಯಾಕೋ ಏನೋ ನಂಗೆ ತುಂಬಾ ಭಯ ಆಗ್ತಾ ಇದೆ ಬಾಬಾ ಅಂತ ಹೇಳಿ ಅನ್ಕೊಂಡ್ರಂತೆ. ಹಾಗೆ ಅವ್ರ ಮನೆಯಲ್ಲಿ ಒಂದು ಬಾಬಾರವರ ಪುಸ್ತಕ ಇತ್ತಂತೆ. ಆ ಪುಸ್ತಕವನ್ನ ತೆಗೆದಾಗ ಅವರು ಓದಿದಾಗ, ನೀನೇನೂ ಭಯ ಪಡಬೇಡ, ನೀನು ಆರಾಮಾಗಿ ತಿರುಪತಿಗೆ ಹೋಗ್ಬಾ, ನಿನ್ ಜೊತೆ ನಾನು ಇರ್ತೀನಿ ಅಂತ ಹೇಳಿ ಆ ಪುಸ್ತಕದಲ್ಲಿ ಓದಿದ್ರಂತೆ. ಅವರಿಗೆ ಒಂದ್ ರೀತಿ ಚಮತ್ಕಾರ, ವಿಸ್ಮಯ ಅನ್ಸ್ಬಿಟ್ಟಿದೆ ಅಲ್ವಾ. ಅವರು ತಿರುಪತಿಗೆ ಹೋಗೋ ವಿಚಾರ ಬಾಬಾನ ಹತ್ರ ಪ್ರಾರ್ಥನೆ ಮಾಡ್ಕೊಂಡ್ರಷ್ಟೇ, ಆದ್ರೆ ಆ ಬುಕ್ಕಲ್ಲಿ ಅವ್ರು ಪ್ರಿಂಟ್ ಮಾಡಿರ್ಲಿಲ್ಲ ಅಲ್ವಾ. ಆದ್ರೆ ಅದೇ ವಿಚಾರ ಅವರು ಮನಸ್ಸಿಗೆ ಬೇಜಾರಾದಾಗ ಭಯಪಟ್ಟು ತೆಗೆದಾಗ ಅದೇ ರೀತಿ ಅವರಿಗೆ ಆ ಭರವಸೆಯ ಉತ್ತರ ನೋಡಿದಾಗ ಅವ್ರಿಗೆ ಎಷ್ಟೊಂದು ಸಂತೋಷ ಆಗಿರ್ಬೇಕಲ್ವಾ. ಅದೇ ರೀತಿ ಇವತ್ತು ಹೇಳ್ಕೊಂಡ್ರು. ಹಾಗೆ ಅವರು ಹಾಗೆ ಅವ್ರು ಹೋಗ್ತಾ ಇದ್ದಿದ್ದು ತಿರುಪತಿಗೆ, ಆದ್ರೆ ಅವ್ರ ಬಸ್ಸಲ್ಲಿ ಬಾಬಾ ಇದ್ರಂತೆ ಸ್ನೇಹಿತರೆ. ಅದನ್ನ ನೋಡಿ ಅವ್ರು ತುಂಬಾ ಖುಷಿ ಆಗ್ಬಿಡ್ತಂತೆ. ಮಾತಿಗೆ ತಪ್ಪದ ಹಾಗೆ ಬಾಬಾ ನನ್ನ ಜೊತೆಗೆ ಹೊರಟಿದ್ದಾರೆ ಅಂತ ಹೇಳಿ ಅವರು ತಮ್ಮ ಅನುಭವವನ್ನ ಹೇಳ್ಕೊಂಡ್ರು. ಹಾಗೆ ಅವರು ತಿರುಪತಿಗೆ ಹೋಗಿ ಇಳಿದು ಅಲ್ಲಿ ಗೌರ್ಮೆಂಟ್ ಬಸ್ಸನ್ನ ಸ್ವಲ್ಪ ಹತ್ತಿದ್ರಂತೆ, ಏನೋ ಅಲ್ಲಿ ಸಣ್ಣ ಪುಟ್ಟ ಸ್ಥಳಗಳನ್ನ ನೋಡ್ಲಿಕ್ಕೆ. ಆ ಸಮಯದಲ್ಲೂ ಕೂಡ ಆ ಗೌರ್ಮೆಂಟ್ ಬಸ್ಸಲ್ಲೂ ಕೂಡ ಬಾಬಾ ಇದ್ರಂತೆ. ಅಂದ್ರೆ ನಾವು ಅವ್ರ ಮೇಲೆ ಎಷ್ಟು ಭರವಸೆಯನ್ನ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ತೀವಲ್ವಾ, ನೀವು ನನ್ನ ಜೊತೆಗಿರ್ಬೇಕು, ನನ್ಗೆ ಯಾಕೋ ಏನೋ ಭಯ ಆಗ್ತಾ ಇದೆ ಅಂತ ಹೇಳಿ ಆ ಕೂಗಿಗೆ ಅವರು ಒಲಿತಾರಲ್ಲ, ಆ ದಯಾಮಯ ಕರುಣಾಮಯ ಪ್ರೇಮಮಯನಾದ ಸಾಯಿ ಅಲ್ವಾ. ಇದ್ರಲ್ಲೇ ಅರ್ಥ ಮಾಡ್ಕೊಳ್ಬೇಕಲ್ವಾ. ಹಾಗೆ ಅವರು ಭಯದಿಂದ ಹೋದ್ರು, ಅಲ್ಲಿ ಯಾವುದೇ ರೀತಿ ತೊಂದರೆ ಆಗ್ಲಿಲ್ಲ ಅಂತ ಹೇಳಿದ್ರು. ಹಾಗೆ ನನ್ನ ಜೊತೆ ಬಾಬಾ ಇದ್ರು. ಹಾಗೆ ಸಚ್ಚರಿತ್ರೆ ಪುಸ್ತಕವನ್ನ ತಗೊಂಡು ಹೋಗಿದ್ದೆ. ಹಾಗೆ ನಾವು ಮೂರ್ ಜನ ಹೋಗಿದ್ವಿ. ಮೂರ್ ಜನ ಹೋಗ್ಬಾರ್ದು ಅಂತೇಳಿ ನನ್ಗೆ ಅನಿಸ್ತು. ಹಾಗೆ ನಾನು ಬಾಬಾರವರ ಫೋಟೋವನ್ನು ಸಹ ಜೊತೆಯಲ್ಲೇ ಇಟ್ಕೊಂಡು ನೀವು ನನ್ನ ಜೊತೆಗೆ ಬರ್ಬೇಕು ಅಂತೇಳಿ ನಾನು ಕರ್ಕೊಂಡು ಹೋಗಿದ್ದೆ. ಈ ರೀತಿ ಕೊನೆಯವರೆಗೂ ನನಗೆ ಅನುಭವ ಸಿಗ್ತಾನೆ ಹೋಯ್ತು. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಹಾಗಾಗಿ ಇವತ್ತು ನಾನು ಈ ವಿಚಾರವನ್ನ ನಿಮ್ಮ ಹತ್ರ ಹೇಳ್ಕೊಳ್ಳೇಬೇಕು ಅಂತ ಅನಿಸ್ತು. ಅಂದ್ವಿ, ರಾತ್ರಿ ತಿರುಪತಿಯಿಂದ ಬಂದ್ವಿ. ಹಾಗೆ ಬೆಳಗ್ಗೆನೆ ನಾನು ನಿಮಗೆ ಫೋನ್ ಮಾಡಿ ಈ ವಿಚಾರವನ್ನ ತಿಳಿಸ್ತಾ ಇದ್ದೀನಿ. ಎಷ್ಟೊಂದು ಒಂಥರ ವಿಸ್ಮಯ ಅಲ್ವಾ ಅಂತೇಳಿ ನನ್ನನ್ನೇ ಕೇಳಿದ್ರು ಸ್ನೇಹಿತರೆ. ಸತ್ಯವಾದ ಮಾತೇ ಇದು. ಅವರು ಭಯ ಪಟ್ಟಿದ್ರು. ಹಾಗೆ ನಾನು ತಿರುಪತಿಗೆ ಹೋಗ್ತಾ ಇದ್ದೀನಿ, ನೀವು ನನ್ನ ಜೊತೆಗೆ ಬರ್ಬೇಕು ಅಂತಾನು ಹೇಳಿದ್ರು. ಭಯಪಟ್ಟು ಆ ಪುಸ್ತಕವನ್ನ ತೆಗೆದಾಗ ಆ ಪುಸ್ತಕದಲ್ಲಿ ನೀನು ತಿರುಪತಿಗೆ ಹೋಗು, ನಾನ್ ನಿನ್ ಜೊತೆಗಿರ್ತೀನಿ, ಏನೂ ಸಮಸ್ಯೆ ಆಗೋದಿಲ್ಲ, ಭಯ ಪಡಬೇಡ ಅಂತಾನೆ ಯಾಕೆ ಬರ್ದಿತ್ತು?
ಯೋಚಿಸ್ರಿ. ಅಂದ್ರೆ ನಮ್ಗೆ ಯಾವ ಸಮಯಕ್ಕೆ ಏನು ಹೇಗೆ ಎಲ್ಲಿ ಸಿಗ್ಬೇಕು ಅಂತೇಳಿ ಬಾಬಾ ನಿರ್ಧಾರ ಮಾಡ್ತಾರೋ ಅವರನ್ನ ನಂಬಿದ ಮೇಲೆ ಅದು ಆ ಕ್ಷಣಕ್ಕೆ ಅಲ್ಲಿ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಆ ನಂಬಿಕೆ, ಆ ವಿಶ್ವಾಸ ನಮ್ಮಲ್ಲಿರ್ಬೇಕಷ್ಟೇ. ಆಗ ಮಾತ್ರ ಅವರಿರುವ ಅನುಭವ ನಮ್ಗೆ ಆಗೇ ಆಗತ್ತೆ. ಅವರು ನಮ್ಮನ್ನ ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅನ್ನುವ ಅನುಭೂತಿ ಕೂಡ ನಮಗುಂಟಾಗತ್ತೆ ಸ್ನೇಹಿತರೆ. ಈ ಅನುಭೂತಿ, ಈ ಅನುಭವ, ಚಮತ್ಕಾರಗಳು, ನಾವು ಬಯಸುವ ಪವಾಡಗಳು ನಮ್ಮ ಜೀವನದಲ್ಲಿ ಆಗ್ಬೇಕು ಅಂದ್ರೆ ನಾವು ಕೂಡ ಅಷ್ಟೇ ದೃಢವಾದ ವಿಶ್ವಾಸದಿಂದ ಬಾಬಾರವರಲ್ಲಿ ನಂಬಿಕೆ ಇಟ್ಟು ನಡಿಬೇಕಾಗತ್ತೆ. ಇದೇನು ತುಂಬಾ ಹಳೆ ಕತೆ ಅಲ್ಲ, ನಿನ್ನೆ ಮೊನ್ನೆ ನಡೆದಿರೋದಲ್ವಾ? ಯೋಚಿಸ್ರಿ. ಈ ರೀತಿಯ ಅನುಭವಗಳು ನಿಮ್ ಜೀವನದಲ್ಲಿ ಸಾಕಷ್ಟು ಆಗಿದಾವೆ. ಎಷ್ಟೋ ಜನ ನನಗೆ ಫೋನಲ್ಲೂ ಕೂಡ ಹೇಳಿದಾರಲ್ವಾ. ಅದೇ ವಿಶ್ವಾಸವನ್ನ ದೃಢವಾಗಿಡ್ರಿ. ಜೀವನದಲ್ಲಿ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ಕಷ್ಟ, ದುಃಖ, ಸಮಸ್ಯೆಗಳನ್ನ ನಾವು ಎದುರಿಸಲೇಬೇಕಾಗತ್ತೆ. ಅದು ಮನುಷ್ಯರಿಗೂ ತಪ್ಪಿಲ್ಲ, ಭಗವಂತನಿಗೂ ಕೂಡ ತಪ್ಪಿಲ್ಲ ಅಂದ್ಮೇಲೆ ನಾವಿನ್ ಮನುಷ್ಯರು, ನಾವು ಕೂಡ ಅದನ್ನ ಅನುಭವಿಸ್ಲೇಬೇಕು. ನಾವಾದ್ರೂ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀವಲ್ವಾ, ಬಾಬಾ ನಮ್ಗೆ ಆ ಕಷ್ಟಗಳನ್ನ ಪರಿಹಾರ ಮಾಡು ಅಂತೇಳಿ. ಆಗ ಬಾಬಾ ಏನ್ ಮಾಡ್ತಾರೆ ಹೇಳ್ರಿ, ತಮ್ಮ ಪುಣ್ಯದ ಫಲವನ್ನ ನಮ್ಗೆ ಕೊಟ್ಟು ನಮ್ಮ ಪಾಪವನ್ನ ಅವ್ರು ಭರಿಸ್ತಾರೆ. ಆ ನೋವು, ಆ ವೇದನೆ, ಆ ಕಷ್ಟಗಳನ್ನ ಅವ್ರು ಅನುಭವಿಸ್ತಾರೆ ಸ್ನೇಹಿತರೆ. ಇದು ಸತ್ಯವಾದ ಮಾತೆ. ಒಂದೊಂದ್ ಸಾರಿ ನಮ್ಗೆ ತಿಳಿದು ತಿಳಿದು ಸಹ ನಾವು ತಪ್ಪು ಮಾಡಿರ್ತೀವಿ. ಬಾಬಾ ನಮ್ಮನ್ನ ಸ್ವಲ್ಪ ಆ ಸಮಯದಲ್ಲಿ ಗೋಳಾಡಿಸ್ತಾರೆ, ಅಂದ್ರೆ ಪರೀಕ್ಷೆ ಮಾಡ್ತಾರೆ. ಅಂದ್ರೆ ಇವನು ನನ್ನಲ್ಲಿ ಎಷ್ಟು ದೃಢವಾದ ವಿಶ್ವಾಸವನ್ನ ಇಟ್ಟಿದ್ದಾನೆ, ಎಷ್ಟೊಂದು ರೀತಿಯಲ್ಲಿ ಬದಲಾವಣೆಯನ್ನ ಮಾಡ್ಕೊಂಡಿದ್ದಾನೆ, ತನ್ನನ್ನ ತಾನು ಎಷ್ಟು ರೀತಿಯಲ್ಲಿ ಅರ್ಥ ಮಾಡ್ಕೊಂಡಿದ್ದಾನೆ, ಈಗ ಇವನು ಪರಿವರ್ತನೆ ಹೊಂದಿದ್ದಾನೆ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಹಾಗೆ ನಾನು ಸ್ವಲ್ಪ ಕಷ್ಟ ಕೊಟ್ಟು ನೋಡೋಣ, ಅದೇ ವಿಶ್ವಾಸದಲ್ಲಿ ದೃಢವಾಗಿ ನಿಲ್ತಾನೋ ಇಲ್ಲ ತನ್ನ ಮನಸ್ಸನ್ನ ಬದಲಾಯಿಸ್ಕೊಂಡು ಮೊದಲಿನಂತೆ ಜೀವನದಲ್ಲಿ ತಪ್ಪುಗಳನ್ನ ಮಾಡ್ತಾನೋ ಅಂತ ಹೇಳಿ ಕೂಡ ಪರೀಕ್ಷೆ ನಡೆಯುತ್ತೆ ಸ್ನೇಹಿತರೆ. ಇಲ್ಲ ಅಂತಲ್ಲ, ನಾವೇ ನಮ್ಮ ಮಕ್ಕಳನ್ನ ದಾರಿಗೆ ತರುವ ಸಲುವಾಗಿ ಕೆಲವೊಂದು ಪರೀಕ್ಷೆಗಳನ್ನ ಮಾಡ್ತೀವಿ ಅಂದ್ಮೇಲೆ ನಾವು ಕೇಳುವ ಜೀವನವನ್ನ ಕೊಡ್ತಾ ಇರೋ ಆ ಗುರು ನಮ್ಮನ್ನ ಪರೀಕ್ಷೆ ಮಾಡದೆ ಇರ್ತಾರಾ? ಸ್ವಲ್ಪ ಪರೀಕ್ಷೆ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಆದ್ರೆ ಕೈಯಂತೂ ಎಂದಿಗೂ ಬಿಡೋದಿಲ್ಲ. ಎಷ್ಟೇ ಕಷ್ಟ ಇದ್ರು, ಸಮಸ್ಯೆ ಇದ್ರು ಬಾಬಾ ಅಂತ ಕೂಗಿ ಅವರನ್ನ ನಂಬಿ, ಬಾಬಾ ಅಂತ ಹೇಳಿ ಕೂಗಿ ಅವರನ್ನ ನಂಬಿ ಅವರ ಪಾದಗಳಿಗೆ ನೀವು ನಂಬಿಕೆಯಿಂದ ಇಟ್ಟ ಹೂಗಳು ಎಂದಿಗೂ ವ್ಯರ್ಥ ಆಗೋದಿಲ್ಲ ಸ್ನೇಹಿತರೆ. ನೀವಿಟ್ಟ ನಂಬಿಕೆ, ಭಕ್ತಿ, ಶ್ರದ್ಧೆಯ ಹೂಗಳನ್ನ ಬಾಡದ ರೀತಿಯಲ್ಲಿ ಬಾಬಾ ಕಾಪಾಡ್ತಾರೆ. ಆ ದಯಾಮಯ ಸಾಯಿ ಸ್ನೇಹಿತರೆ, ಇದು ಸತ್ಯ. ನೀವು ಅವರ ಪಾದಗಳಿಗೆ ಅರ್ಪಿಸುವ ಹೂಗಳು ಎಂದಿಗೂ ಬಾಡೋದಿಲ್ಲ. ಹಾಗೆ ಅವರು ಸಹ ಪರಿಸ್ಥಿತಿಯಾಗಿರ್ಬೋದು, ಸಂಕಟ, ಸಮಸ್ಯೆಗಳಿಂದ ನಮ್ಮನ್ನ ಎಂದಿಗೂ ಬಾಡಲು ಸಹ ಬಿಡೋದಿಲ್ಲ. ಸ್ವಲ್ಪ ಪರೀಕ್ಷೆಗಳು ಎದುರಾಗ್ತವೆ, ಆದ್ರೆ ದೃಢವಾಗಿ ಅವರ ಪಾದಗಳಲ್ಲಿ ಶರಣಾದ್ರೆ ಖಂಡಿತ ಅವರು ಕೈ ಹಿಡಿದು ಕಾಪಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಕಷ್ಟ ಅಂತ ಹೇಳಿ ಕಣ್ಣೀರ್ ಹಾಕ್ಬೇಡ್ರಿ. ನೀವು ಅವರೆದುರಿಗೆ ನಿಂತು ತನ್ನಿಂದ ತಾನೇ ಕಣ್ಣೀರ್ ಹಾಕ್ಬೇಡ್ರಿ. ನಾವು ಅವ್ರ ಎದುರಿಗೆ ನಿಂತು ಪ್ರಾರ್ಥನೆ ಮಾಡ್ಕೊಳ್ಬೇಕಾದ್ರೆ ಅವರಿರುವ ಅನುಭವದಿಂದ ಒಂದು ಆನಂದ ಬಾಷ್ಪವನ್ನ ಹಾಕ್ಬೇಕೆ ಹೊರತು ನಾವ್ ಯಾವಾಗ್ಲೂ ನೋವಿನ ಸಂಕಟದ ಕಣ್ಣೀರನ್ನ ಅವ್ರ ಎದುರಿಗೆ ಹಾಕ್ಬಾರ್ದು. ನನ್ಗೆ ಯಾಕೆ ಹೀಗ್ ಮಾಡ್ದೆ, ನನ್ಗೆ ಯಾಕೆ ಜೀವನದಲ್ಲಿ ಕಷ್ಟ ಕೊಟ್ಟಿದ್ಯಾ, ಬೇರೆಯವರೆಲ್ಲ ಎಷ್ಟು ಚೆನ್ನಾಗಿದ್ದಾರೆ ಅಂತೇಳಿ ನಾವ್ ಯಾವತ್ತೂ ಪ್ರಶ್ನೆ ಮಾಡಬಾರ್ದು ಭಗವಂತನಿಗೆ. ಯಾಕಂದ್ರೆ ಆ ಗುರುಗಳಿಗೆ ಪ್ರಶ್ನೆ ಮಾಡೋಷ್ಟು ದೊಡ್ಡವರು ನಾವಲ್ವೇ ಅಲ್ಲ ಅಲ್ವಾ? ಯಾಕಂದ್ರೆ ನಮ್ಮ ಅತೀತವೂ ನಮಗೆ ಗೊತ್ತಿಲ್ಲ, ಅಂದ್ರೆ ನಮ್ಮ ಹಿಂದಿನದು ನಮಗೆ ಗೊತ್ತಿಲ್ಲ, ಮುಂದಿನ ಭವಿಷ್ಯವೂ ನಮ್ಗೆ ಗೊತ್ತಿಲ್ಲ. ಆದ್ರೆ ಈ ವರ್ತಮಾನದಲ್ಲಿ ಕಷ್ಟ ದುಃಖ ಅನುಭವಿಸ್ತಾ ಇರೋದು ಮಾತ್ರ ನಮಗೆ ಗೊತ್ತಿದೆ ಅಲ್ವಾ? ನಾವ್ ಹಿಂದೆ ಏನ್ ಮಾಡಿದ್ವೋ ಮುಂದೆ ಏನಾಗುತ್ತೋ ಅದು ಗೊತ್ತಿಲ್ಲ ಅಂದ್ಮೇಲೆ ಅದು ಆ ಗುರುಗಳಿಗೆ ಗೊತ್ತಿರುತ್ತೆ ಸ್ನೇಹಿತರೆ. ಅದ್ರ ಪ್ರಕಾರ ಅವರು ನಮ್ಮ ಜೀವನವನ್ನ ಖಂಡಿತ ಬದಲಾಯಿಸ್ತಾರೆ. ಆ ನಂಬಿಕೆ ನಮ್ಮಲ್ಲಿರ್ಬೇಕು. ಬಿಟ್ಟು ಬಾಬಾನ ಎದುರಿಗೆ ನಿಂತ್ಕೊಂಡು ನಾನೇನ್ ತಪ್ಪು ಮಾಡಿದೀನಿ, ನಾನೇನ್ ತಪ್ಪು ಮಾಡಿದೀನಿ ಜೀವನದಲ್ಲಿ, ಇಷ್ಟೊಂದು ಕಷ್ಟ ಸಮಸ್ಯೆ ಸಂಕಟ ಕೊಟ್ಟಿದೆಯಲ್ಲ ಅಂತೇಳಿ ಯಾವತ್ತಿಗೂ ಕೂಡ ಹೇಳ್ಬಾರ್ದು ಸ್ನೇಹಿತರೆ. ನಮ್ಮ ಜೀವನದಲ್ಲಿ ನಾವು ಹಿಂದೆ ಏನ್ ತಪ್ಪು ಮಾಡಿದೀವೋ, ನಮ್ಮ ಪ್ರಾರಬ್ಧ ಕರ್ಮ ಏನಿದೆಯೋ ಗೊತ್ತಿಲ್ಲ ತಂದೆ, ಮುಂದೆ ನಮ್ಮ ಭವಿಷ್ಯವೂ ನಮ್ಗೆ ಗೊತ್ತಿಲ್ಲ. ಆದ್ರೆ ನಾನು ಮಾತ್ರ ಪೂರ್ಣ ಪ್ರಮಾಣದಲ್ಲಿ ನಂಬಿಕೆ ಇಟ್ಟು ನಿನ್ನಲ್ಲಿ ಶರಣಾಗಿದ್ದೀನಿ. ನೀನೇನು ನನಗೆ ಕೊಟ್ಟಿದೀಯಾ ಅಂತೇಳಿ ಪ್ರಶ್ನೆ ಮಾಡುವಷ್ಟು ದೊಡ್ಡವರಾಗೋದಕ್ಕಿಂತ ಪಶ್ಚಾತ್ತಾಪ ಪಟ್ಟು ಮುಗ್ಧ ಮಗುವಿನಂತೆ ಅವರ ಪಾದಗಳಲ್ಲಿ ರಕ್ಷಿಸು ಎಂದು ಶರಣಾಗೋದು ಸರಿಯಲ್ವಾ? ಹಾಗಾಗಿ ಪ್ರತಿ ಗುರುವಾರ ನಮ್ಗೆ ಅನ್ನದಾನ ಮಾಡ್ಲಿಕ್ಕೆ ಆಗೋದಿಲ್ವಾ? ಒಂದು ಇರುವೆಗಳಿಗೆ ಒಂದು ಹತ್ತು ಕಾಳು ಸಕ್ಕರೆ ಹಾಕದಷ್ಟು ಏನ್ ಬಡವರಲ್ಲ ಅಲ್ವಾ ನಾವು? ಅಂತಹ ಒಳ್ಳೆಯ ಉದ್ದೇಶ ಹೊಂದಿದ ಕರ್ಮವನ್ನಂತೂ ನಾವು ಮಾಡಲೇಬಹುದಲ್ಲ ಸ್ನೇಹಿತರೆ. ಇದು ಕೂಡ ನಮ್ಮ ಜೀವನಕ್ಕೆ ಒಂದು ಒಳ್ಳೆಯ ಪರಿವರ್ತನೆಯನ್ನ ತಂದುಕೊಡುತ್ತೆ. ಆ ಮಹಾಲಕ್ಷ್ಮಿ ಕೃಪಾ ಕಟಾಕ್ಷದ ಜೊತೆಗೆ ಆ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಮಗೆ ಸಿಗೋದ್ರ ಜೊತೆಗೆ ಒಳ್ಳೆಯ ಕರ್ಮ ಮಾಡಿದ ಫಲವೂ ಕೂಡ ನಮ್ಮನ್ನ ಕಾಪಾಡುತ್ತೆ ಸ್ನೇಹಿತರೆ, ಸಮಯ ಸಂದರ್ಭಕ್ಕೆ ಸ್ನೇಹಿತರೆ. ಹಾಗಾಗಿ ಇರುವೆಗಳಿಗೆ ಒಂದು ಹತ್ತು ಹದಿನೈದು ಕಾಳು ಸಕ್ಕರೆಯನ್ನ ಹಾಕುವ ಅಭ್ಯಾಸ ಮಾಡ್ಕೊಳ್ರಿ, ಇಲ್ಲ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕುವ ಅಭ್ಯಾಸ ಮಾಡ್ಕೊಳ್ರಿ. ಅದ್ರ ಗೂಡತ್ರ ಹೋಗಿ ಸ್ವಲ್ಪ ದೂರಕ್ಕೆ ಹಾಕ್ರಿ, ಹಾಗಂತ ಹೋಗಿ ಇರುವೆ ಮೇಲೆ ಹಾಕ್ಬೇಡ್ರಿ, ಇರುವೆಗಳು ಹೆದರಿ ಚದ್ರು ಬಿಡ್ತವೆ. ಹಾಗೆ ನಮ್ಮ ಕೈಲಾದಷ್ಟು ಯಾವ್ದಾದ್ರು ನಾಯಿಗೆ ರೊಟ್ಟಿನೋ ಬ್ರೆಡ್ಡೋ ಬಿಸ್ಕೆಟೋ ಕೊಡುವ ಅಭ್ಯಾಸ ಅಂತೂ ಮರಿಬೇಡ್ರಿ ಸ್ನೇಹಿತರೆ. ಹಾಲನ್ನಾದ್ರೂ ಕೊಡ್ಲೇಬೇಕು ನಾವು, ಯಾವಾಗ್ಲಾದ್ರೂ ಅಪರೂಪಕ್ಕಾದ್ರೂ ನಾವು ಈ ಸೇವೆಯನ್ನ ಮಾಡ್ಬೇಕು. ಹಾಗೆ ನಿಸ್ಸಹಾಯಕರಿಗೆ ಎಷ್ಟಾಗುತ್ತೋ ಅಷ್ಟು ಕೈಲಾದ ಸೇವೆಯನ್ನ ಮಾಡ್ಬೇಕು. ದಾನ ಧರ್ಮವೂ ಕೂಡ ನಮ್ಮ ಕೆಟ್ಟ ಕರ್ಮವನ್ನ ಕಳೆಯುತ್ತೆ ಸ್ನೇಹಿತರೆ. ಪ್ರಾಣಿ ಪಕ್ಷಿಗಳಿಗೆ ನೀರಿಡುವ ಅಭ್ಯಾಸವನ್ನ ಇಟ್ಕೊಳ್ರಿ. ಇನ್ಮೇಲೆ ಚಳಿಗಾಲ ಶುರುವಾಯ್ತು, ಮಳೆಗಾಲ ಹೋಗ್ತಾ ಇದೆ, ಸ್ವಲ್ಪ ಬಿಸಿಲಂತೂ ಬಿದ್ದೇ ಬೀಳತ್ತೆ. ಹಾಗಾಗಿ ನಾವೆಲ್ಲೋ ಪಾರ್ಕಲ್ಲಿ ಓಡಾಡ್ತಾ ಇದೀವಿ, ವಾಕಿಂಗ್ ಮಾಡ್ತಾ ಇದೀವಿ, ರೋಡಲ್ಲಿ ಹೋದಾಗ ಅಲ್ಲೆಲ್ಲೋ ನಮಗೆ ತುಂಬಾ ಗುಬ್ಬಿಗಳು ಪ್ರಾಣಿಗಳು ವಾಸಿಸುವ ಜಾಗ ಕಾಣಿಸುತ್ತೆ ಅಂದ್ರೆ ಅಲ್ಲಿ ಒಂದ್ ಸ್ವಲ್ಪ ಯಾವ್ದಾದ್ರೂ ಒಂದು ಬೌಲಲ್ಲಾಗಿರ್ಬೋದು, ಇಲ್ಲ ತೆಂಗಿನಕಾಯಿ ಚಿಪ್ಪಲ್ಲಾದ್ರೂ ಪರವಾಗಿಲ್ಲ, ತಗೊಂಡು ಹೋಗಿ ಒಂದ್ ಸ್ವಲ್ಪ ನೀರ್ ಹಾಕಿಡೋ ಅಭ್ಯಾಸವನ್ನ ಮಾಡ್ಕೊಂಡ್ರೆ ಅವಕ್ಕೆ ಬಾಯಾರಿಕೆ ಆದಾಗೆಲ್ಲ ಅವು ಬಂದು ಕುಡಿತವೆ ಸ್ನೇಹಿತರೆ. ನಾವು ಯಾವ ಭಾವದಿಂದ ಅವುಗಳಿಗೆ ಒಂದು ಸೇವೆ ಮಾಡ್ತೀವೋ ಖಂಡಿತ ನಮ್ಮ ಮನಸ್ಸಿನ ಭಾವವನ್ನ ಅವು ಅರ್ಥ ಮಾಡ್ಕೊಳ್ತವೆ. ಪ್ರಾಣಿಗಳಿಗೆ ಅಷ್ಟೊಂದು ಶಕ್ತಿ ಇದೆ.
ಅಂದ್ರೆ ಭೂಕಂಪ ಆಗ್ತಾ ಇದೆ, ಪ್ರಳಯ ಆಗ್ತಾ ಇದೆ ಅಂದ್ರೆ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಬೇಗ ಸಂಕೇತ ಸಿಗುತ್ತಲ್ವಾ? ಹಾಗೆ ಒಬ್ಬ ಮನುಷ್ಯ ನನ್ನ ಹತ್ರ ಬರ್ತಾ ಇದ್ದಾನೆ ಅಂದ್ರೆ ಯಾವ ಉದ್ದೇಶ ಇಟ್ಕೊಂಡು ಬರ್ತಾ ಇದ್ದಾನೆ ಅನ್ನೋದನ್ನು ಕೂಡ ಅವು ಅರ್ಥಕೊಳ್ತವೆ. ಅದನ್ನ ನಾವು ಮೊದಲು ತಿಳ್ಕೊಳ್ಬೇಕು. ಅದರ ಪ್ರಕಾರ ನಾವು ಪ್ರಾಣಿ ಪಕ್ಷಿಗಳಿಗೆ ಸಹಾಯವನ್ನ ಮಾಡುವ ಅಭ್ಯಾಸವನ್ನ ಮಾಡ್ಕೊಡ್ರಿ. ಇದೊಂದು ಸಂಕಲ್ಪದ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೊಡ್ರಿ.
ಖಂಡಿತ ನೀವು ಬಯಸಿದ್ದೆಲ್ಲ ನಿಮ್ಮ ಪಾಲಾಗ್ತಾ ಹೋಗುತ್ತೆ ಸ್ನೇಹಿತರೆ. ಗುರುವಿನಲ್ಲಿ ಯಾವುದೇ ಕಾರಣಕ್ಕೂ ಅನುಮಾನ ಪಡಬೇಡ್ರಿ. ನಾನು ಬಾಬಾನನ್ನ ಬಹಳ ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀನಿ, ಒಳ್ಳೇದಾಗಿದೆ, ತುಂಬಾ ಒಳ್ಳೇದಾಗ್ತಾ ಇದೆ ಅಂತ ಹೇಳೋರು ಇದ್ದಾರೆ. ನಾನು ಬಾಬಾರವರನ್ನ ಪೂಜೆ ಮಾಡ್ತಾ ಇದ್ದೀನಿ, ನೀವು ಹೇಳಿದ್ದೆಲ್ಲ ಪೂಜೆಗಳನ್ನ ಪರಿಪಾಲನೆ ಮಾಡ್ತಾ ಇದ್ದೀನಿ, ಆದ್ರೂ ಕೂಡ ನನಗೆ ಒಳ್ಳೇದಾಗಿಲ್ಲ ಅಂತ ಹೇಳ್ದೋರು ಇದ್ದಾರೆ. ಅಂದ್ರೆ ಒಂದು ವರ್ಷದಿಂದ ಎರಡು ವರ್ಷದಿಂದ ಬಾಬಾರವರ ಭಕ್ತರಾದ ತಕ್ಷಣ ನಮಗೆ ಫಲ ಸಿಗ್ಬೇಕು ಅಂದ್ರೆ ಆಗೋದಿಲ್ಲ. ಕೆಲವೊಮ್ಮೆ ನಾವು ಪರೀಕ್ಷೆಗಳನ್ನ ಎದುರಿಸಲೇಬೇಕಾಗತ್ತೆ ಸ್ನೇಹಿತರೆ. ಆ ಗುರುವು ಕೊಡುವ ಪರೀಕ್ಷೆಯನ್ನ ಎದುರಿಸಿದಾಗ ಮಾತ್ರ ಶಾಶ್ವತ ನೆಮ್ಮದಿಯ ಸುಖದ ದಡವನ್ನ ನಾವು ಸೇರ್ತೀವಿ.
ಬಾಬಾನ ವಿಚಾರವನ್ನು ಅಷ್ಟು ಸುಲಭ ಅಂತ ಹೇಳಿ ಅನ್ಕೊಳ್ಳೇಬೇಡ್ರಿ ನೀವು. ತಾಯಿ ಇದ್ದ ಹಾಗೆ ಅವರು, ತಂದೆ ಇದ್ದ ಹಾಗೆ ಅವರು ಎಲ್ಲ ರೀತಿಯಲ್ಲೂ ನಮ್ಮನ್ನ ರಕ್ಷಣೆ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಕೆಲವೊಂದು ಸಾರಿ ನಾವು ತಪ್ಪು ಮಾಡ್ತಾ ಇದ್ದೀವಿ ಅಂದರೆ ಒಂದು ಸಣ್ಣದಾದ್ರೂ ಪೆಟ್ಟು ಕೊಟ್ಟು ನಮಗೆ ಸರಿದಾರಿಯಲ್ಲಿ ಹೋಗುವ ಹಾಗೆ ಅವರು ನಮಗೆ ಪ್ರೇರಣೆ ಕೂಡ ನೀಡ್ತಾರೆ. ಯಾಕಂದ್ರೆ ಅವರೊಬ್ಬ ಗುರುವು, ಒಬ್ಬ ತಂದೆ, ಒಬ್ಬ ತಾಯಿ, ಅವರಿಗೆ ಜವಾಬ್ದಾರಿ ಇದೆ ತನ್ನ ಮಗುವಿನ ಬಗ್ಗೆ. ಹಾಗಾಗಿ ಅವ್ರು ಈ ರೀತಿ ನಮ್ಮ ಜೊತೆ ಮಾಡೇ ಮಾಡ್ತಾರೆ, ನಡ್ಕೊಂಡೇ ನಡ್ಕೊಳ್ತಾರೆ ಸ್ನೇಹಿತರೆ. ಆ ಸಮಯದಲ್ಲಿ ನಾವು ದೃಢವಾಗಿ ಆ ಗುರುವು ಕೊಡುವ ಪರೀಕ್ಷೆ ಇದು, ನನ್ನ ಬಾಬನ ಗಮನದಲ್ಲಿ ನಾನಿದ್ದೀನಿ, ಅವ್ರ ಗಮನ ಸಂಪೂರ್ಣವಾಗಿ ನಮ್ಮ ಮೇಲಿದೆ, ಅದಕ್ಕೋಸ್ಕರ ನನ್ನಿಂದ ಯಾವುದೇ ರೀತಿ ತಪ್ಪುಗಳಾಗ್ಲಿಕ್ಕೆ ಬಿಡ್ತಾ ಇಲ್ಲ, ಈ ರೀತಿ ನನಗೆ ತಪ್ಪುಗಳನ್ನ ಮಾಡಿದಾಗ ಶಿಕ್ಷೆ ಕೊಡ್ತಾ ಇದ್ದಾರೆ ಅಂತೇಳಿ ನಾವು ಅದನ್ನ ಅರ್ಥಕೊಂಡು ಒಳ್ಳೆಯ ದಾರಿಯಲ್ಲಿ ನಡೆದಾಗ ಖಂಡಿತ ಅವರೇ ಬಂದು ನಮ್ಮ ಕೈ ಹಿಡಿದು ಮುಂದೆ ಕರ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಅವು ಅಷ್ಟೇ ತಾನೇ, ನಮ್ಮ ಮಕ್ಕಳು ಏನಾದರೂ ತಪ್ಪು ಮಾಡಿದಾಗ ಮೊದಲಿಗೆ ಹೇಳ್ತೀವಿ ಒಂದೆರಡು ಸರಿ, ಕೇಳಲಿಲ್ಲ ಅಂದ್ರೆ ಒಂದು ಸಣ್ಣದಾದರೂ ಪೆಟ್ಟು ಕೊಡ್ತೀವಲ್ವಾ, ಸರಿಯಾಗಿ ಇರು ಅಂತ ಹೇಳಿ. ಅದೇ ಥರ ಗುರುವು ಸ್ನೇಹಿತರೆ, ನಮ್ಮ ಸೃಷ್ಟಿಗೆ ಅವ್ರ ಕಾರಣ ಅಂದಮೇಲೆ ಅವ್ರ ಅಂಶ ನಾವೇ ಅಲ್ವಾ, ನಾವು ಅವ್ರ ಮಕ್ಕಳಲ್ವಾ. ಹಾಗಾಗಿ ನಾವು ಈ ಭೂಮಿಯಲ್ಲಿ ಹುಟ್ಟಿದೀವಿ, ನಾವು ಕೆಲವು ಮಕ್ಕಳಿಗೆ ಜನ್ಮವನ್ನ ಕೊಡ್ತೀವಲ್ವಾ. ನಾವು ಇವತ್ತಿದ್ದು ನಾಳೆ ಹೋಗೋರು, ನಮಗೆ ನಮ್ಮ ಮಕ್ಕಳ ಮೇಲೆ ಎಷ್ಟೊಂದು ವ್ಯಾಮೋಹ, ಪ್ರೀತಿ, ದಯೆ, ಕರುಣೆ ಇರುತ್ತೆ ಅಂದಮೇಲೆ ನಮ್ಮ ಸೃಷ್ಟಿಗೆ ಕಾರಣನಾದ ಆ ಭಗವಂತನಿಗೆ ಇನ್ನೆಷ್ಟು ನಮ್ಮ ಮೇಲೆ ಕಾಳಜಿ ಇರ್ಬೋದು, ಪ್ರೀತಿ ಇರ್ಬೋದು, ದಯೆ ಇರ್ಬೋದು, ಕರುಣೆ ಇರ್ಬೋದು, ಯೋಚಿಸ್ರಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಬಾಬಾನನ್ನ ಪ್ರಶ್ನೆ ಮಾಡಬೇಡ್ರಿ, ನನ್ಗೆ ಯಾಕೆ ಈ ಕಷ್ಟ ಕೊಟ್ಟೆ, ದುಃಖ ಕೊಟ್ಟೆ ಅಂತ ಹೇಳಿ. ನಾನು ನಿನ್ನ ಪಾದಗಳಲ್ಲಿ ಶರಣಾಗಿದ್ದೀನಿ, ನಿನ್ನನ್ನೇ ನಂಬಿದ್ದೀನಿ, ಪಶ್ಚಾತ್ತಾಪ ಪಟ್ಟಿದ್ದೀನಿ ಜೀವನದಲ್ಲಿ ಮಾಡಿರೋ ತಪ್ಪಿಗೆ, ಇನ್ನೆಂದಿಗೂ ನಾನು ತಪ್ಪುಗಳನ್ನ ಮಾಡೋದಿಲ್ಲ, ಸರಿ ದಾರಿಯಲ್ಲಿ ನನ್ನನ್ನು ಕೈ ಹಿಡಿದು ನಡೆಸು ಅಂತೇಳಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಒಂದು ಮುಗ್ಧ ಮಗುವಿನಂತೆ ಅವ್ರ ಪಾದಗಳಲ್ಲಿ ಶರಣಾಗ್ರಿ. ಖಂಡಿತ ಮುಗ್ಧ ಮನಸ್ಸಿನ ಮಗುವನ್ನ ಅವರು ಎತ್ಕೊಂಡು ತನ್ನ ಮಡಿಲಿನಲ್ಲಿ ಇಟ್ಟು ಸಾಕ್ತಾರೆ ಸ್ನೇಹಿತರೆ. ಖಂಡಿತ ನಮ್ಮ ಜೀವನಕ್ಕೆ ಎಲ್ಲಾ ರೀತಿಯಲ್ಲೂ ಒಳ್ಳೆಯ ಅನುಭವಗಳನ್ನ, ಅನುಭೂತಿಗಳನ್ನ ಕೊಡ್ತಾರೆ. ಹಾಗೆ ನಾವು ಬಯಸುವ, ಇಚ್ಛಿಸುವ ಜೀವನವನ್ನ ನಮಗೆ ಕೊಟ್ಟೇ ಕೊಡ್ತಾರೆ. ಒಬ್ಬರಿಗೆ ಕೆಟ್ಟದನ್ನ ಬಯಸೋದ್ರಿಂದ ನಮ್ಗೆ ಸಿಗೋದಾದ್ರೂ ಏನು ಅಲ್ವಾ? ಒಬ್ರಿಗೆ ಕೆಟ್ಟದನ್ನ ಬಯಸೋದ್ರಿಂದ, ಕಷ್ಟವನ್ನ ಕೊಡೋದ್ರಿಂದ, ಅವಮಾನವನ್ನ ಮಾಡೋದ್ರಿಂದ, ಅಪಹಾಸ್ಯ ಮಾಡಿ ನಗೋದ್ರಿಂದ, ಅವರ ಬದುಕನ್ನ ಕಂಡು ಆಡ್ಕೊಳ್ಳೋದ್ರಿಂದ ನಮ್ಗೇನ್ ಸಿಗತ್ತೆ? ಕ್ಷಣಿಕವಾದ ಒಂದು ಮಾತಿನ ಹಂಬಲದ ಸುಖ ಸಿಗ್ಬೋದಷ್ಟೇ ಅಲ್ವಾ ಆ ಕ್ಷಣಕ್ಕೆ. ಆದ್ರೆ ಕ್ಷಣ ನಾವು ಮಾತಾಡಿರ್ತೀವಲ್ವಾ, ಅದು ಕರ್ಮವಾಗಿ ಪರಿವರ್ತನೆ ಹೊಂದಿ ನಮ್ಮ ಬೆನ್ನ ಹಿಂದೆ ಬರ್ಲಿಕ್ಕೆ ಶುರುವಾಗತ್ತೆ ಸ್ನೇಹಿತರೆ. ಇದಂತೂ ಅರ್ಥಗರ್ಭಿತವಾದ ಸತ್ಯವಾದ ಕರ್ಮವಾಗಿದೆ. ಸೃಷ್ಟಿಯ ರಹಸ್ಯ ಕೂಡ ಇದೇ ಆಗಿದೆ ಸ್ನೇಹಿತರೆ. ಹಾಗಾಗಿ ಯಾರ ಬಗ್ಗೆನೂ ಕೆಟ್ಟದಾಗಿ ಯೋಚನೆ ಮಾಡೋದೇ ಬೇಡ, ನಾವು ಬಿಟ್ಬಿಡೋಣ. ನಮ್ಮ ಬಗ್ಗೆ ಯಾರಾದ್ರೂ ಮಾತಾಡ್ತಾ ಇದ್ದಾರಾ, ಸರಿ ಬಿಡ್ರಿ, ಅವ್ರ ಕರ್ಮವನ್ನು ಅವ್ರು ವೃದ್ಧಿ ಮಾಡ್ಕೊಳ್ತಾ ಇದ್ದಾರೆ, ನಾವ್ಯಾಕೆ ಅದರಲ್ಲಿ ಪಾಲುದಾರರಾಗೋಣ, ಯೋಚಿಸ್ರಿ. ಮಾತಾಡ್ಕೊಳ್ಳಿ, ಆಡ್ಕೊಳ್ಳಿ, ನಗ್ಲಿ, ಏನೇ ಮಾಡ್ಲಿ, ಅವ್ರು ಅಲ್ಲೇ ಇರ್ತಾರೆ. ಅವ್ರು ಯಾವತ್ತಿಗೂ ಜೀವನದಲ್ಲಿ ಏನನ್ನು ಪಡ್ಕೊಳ್ಳೋದೇ ಇಲ್ಲ. ಈ ಈಗ ಅವರ ಜೀವನದಲ್ಲಿ ಸುಖ ಸಂತೋಷ ಇರ್ಬೋದು. ಈ ಕರ್ಮ ಏನಿದೆಯಲ್ಲ ಇದು ಅವರನ್ನ ಬೆನ್ನತ್ತಿ ಎಲ್ಲವನ್ನ ಕಿತ್ಕೊಳ್ಳುತ್ತೆ ಸ್ನೇಹಿತರೆ. ಅದನ್ನ ನೋಡುವ ಅವಕಾಶವೂ ಕೆಲವೊಮ್ಮೆ ನಮಗೆ ಸಿಕ್ಬಿಡುತ್ತೆ ಜೀವನದಲ್ಲಿ ಅಲ್ವಾ. ಎಷ್ಟೋ ಸರಿ ಈ ರೀತಿ ಅನುಭವಗಳನ್ನ ನಾವೀಗಾಗಲೇ ಅನುಭವಿಸಿದೀವಲ್ವಾ. ನಮಗೆ ಕೆಟ್ಟದನ್ನ ಮಾಡಿದವರಿಗೆ ಈಗಾಗಲೇ ಕೆಟ್ಟ ಪರಿಸ್ಥಿತಿಗಳು ಬಂದಿದ್ದಾವೆ ಅಲ್ವಾ.
ಹಾಗಾಗಿ ಕರ್ಮ ಮರಳತ್ತೆ ಅನ್ನೋ ಮಾತನ್ನ ಯಾವತ್ತೂ ನೆನ್ಪಿಟ್ಕೊಳ್ರಿ. ಗುರುವನ್ನ ಎಂದಿಗೂ ಅನುಮಾನಿಸ್ಬೇಡ್ರಿ. ಬಾಬಾರವರಲ್ಲಿ ಶರಣಾಗ್ರಿ, ಅವರ ಮಾತಿನಲ್ಲಿ ವಿಶ್ವಾಸ ಇಡ್ರಿ. ಅವರೇ ಹೇಳಿದಾರಲ್ಲ, ನಿನ್ನ ನೀಚಾತಿ ನೀಚ ಪಾಪ ಕರ್ಮ ಏನೇ ಇರ್ಲಿ ಮಗು, ನನ್ನ ಪಾದಗಳಲ್ಲಿಟ್ಟು ಶರಣಾಗು, ಶ್ರದ್ಧೆಯಿಂದ ನನ್ನ ನಾಮ ಸ್ಮರಣೆ ಮಾಡು, ಖಂಡಿತ ನಿನ್ನ ಪಾಪಗಳನ್ನ ನಾನು ನನ್ನ ಧ್ವನಿಯಲ್ಲಿ ಸುಡ್ತೀನಿ, ನಾನು ಅವುಗಳನ್ನ ಭರಿಸ್ತೀನಿ, ನೀನು ಇಚ್ಛಿಸುವ ಜೀವನವನ್ನ ನಾನು ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ಕೊಡ್ತೀನಿ ಅಂತ ಹೇಳಿ ಹೇಳ್ತಿದ್ದಾರೆ ಅಂದಮೇಲೆ ನಾವು ಆ ಮಾತಿನಲ್ಲಿ ಯಾಕೆ ನಂಬಿಕೆ ಇಡಬಾರ್ದು? ಈ ಗುರುವಾರದಿಂದನೇ ನೀವು ಇರುವೆಗಳಿಗೆ ಸಕ್ಕರೆಯನ್ನ ಕೊಡೋದು, ಅಕ್ಕಿ ಹಿಟ್ಟನ್ನ ಕೊಡೋದು ಅಭ್ಯಾಸ ಮಾಡ್ಕೊಳ್ರಿ. ಪ್ರಾಣಿ ಪಕ್ಷಿಗಳಿಗೆ ನೀರ್ ಕೊಡುವ ಯೋಜನೆಯನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಡ್ರಿ. ಅಂದ್ರೆ ಇನ್ನು ಬರೋದೇ ಮುಂದೆ ಚಳಿಗಾಲ, ಬೇಸಿಗೆಗಾಲ ಬರುತ್ತೆ ಅಲ್ವಾ, ಇನ್ನೊಂದ್ ಸ್ವಲ್ಪ ದಿನ ಅಲ್ಲಲ್ಲಿ ನೀರ್ ಸಿಗುತ್ತೆ, ಇಲ್ಲ ಅಂತಲ್ಲ. ಆಮೇಲೆ ಆಮೇಲಂತೂ ತುಂಬಾ ಬಿಸಿಲಲ್ವಾ, ನೀರ್ ಸಿಗೋದೇ ಇಲ್ಲ ಸ್ನೇಹಿತರೆ. ಈಗಾಗ್ಲೇ ಒಂದೊಂದ್ಸರಿ ಬಿಸಿಲು ಬಿದ್ದರೆ ಎಷ್ಟೊಂದು ಜೋರಾಗಿ ಬೀಳುತ್ತಲ್ವಾ, ಎಷ್ಟೊಂದು ಮಳೆಗಾಲ ಆಗಿದೆ, ಇಲ್ಲ ಅಂತಲ್ಲ. ಆದ್ರೆ ಒಂದು ವಾರ ಬಿಸಿಲು ಬಿದ್ದರೆ ಆ ನೀರೆಲ್ಲ ಒಣಗೋಗುತ್ತೇನೋ ಅಷ್ಟು ಬಿಸಿಲು ಬೀಳ್ತಾ ಇದೆ. ಹಾಗಾಗಿ ಪ್ರಾಣಿ ಪಕ್ಷಿಗಳ ಬಗ್ಗೆ ನಿಗಾ ಇರ್ಲಿ. ಕೇವಲ ನಾವು ಬದುಕೋದ್ರ ಬಗ್ಗೆ ಅಷ್ಟೇ ನಾವು ಯೋಚಿಸಬಾರ್ದು. ಬೇರೆಯವರು ಬದುಕ್ಲಿ ಒಳ್ಳೆ ರೀತಿಲಿ ಅಂತೇಳಿ ನಾವು ಯೋಚಿಸಿದಾಗ ಕರ್ಮ ನಮ್ಮನ್ನ ಬೆಂಬಿಡದೆ ಕಾಪಾಡುತ್ತೆ ಅನ್ನೋದನ್ನ ಎಂದಿಗೂ ಮರಿಬೇಡ್ರಿ. ಒಂದು ಸಾರಿ ಬಾಬಾ ನಿಮ್ಮನ್ನ ಕೈ ಹಿಡಿದು ನಡೆಸ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದಾರೆ, ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ಅದು ನಮ್ಮ ಸುಕೃತ ಪುಣ್ಯದ ಫಲದಿಂದಲೇ ಬಂದಿದ್ದಾರೆ ಸ್ನೇಹಿತರೆ. ಹಾಗಾಗಿ ಅಂತಹ ಅವಕಾಶವನ್ನ ಕಳ್ಕೊಳ್ಬೇಡ್ರಿ, ಖಂಡಿತ ಒಳ್ಳೇದಾಗತ್ತೆ, ಎಲ್ಲ ಒಳ್ಳೇದಾಗತ್ತೆ. ಕೂಡ ಬಾಬಾನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀನಿ, ನಿಮ್ಮ ಕಷ್ಟ, ಸಮಸ್ಯೆ, ದುಃಖಗಳು ಆದಷ್ಟು ಬೇಗ ಬಗೆಹರಿಲಿ, ನಿಮ್ಮ ಅನಾರೋಗ್ಯದ ಸಮಸ್ಯೆ ದೂರವಾಗ್ಲಿ ಬಾಬಾನ ಅನುಗ್ರಹ ಆಶೀರ್ವಾದದಿಂದ. ಬಾಬಾ ಸದಾ ನಿಮ್ಮನ್ನ ಕೈ ಹಿಡಿದು ನಡೆಸಲಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ, ಮತ್ತು ನಾನು ನನ್ನ ಇನ್ನೊಂದು ಚಾನಲ್ ಆದ ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಯೂಟ್ಯೂಬ್ ಚಾನಲ್ ಅಲ್ಲಿ ನಮ್ಮ ಮನೆಯ ಗಣಪತಿ ಪೂಜೆಯನ್ನ ಹಾಗೆ ಗಣಪತಿ ಹಬ್ಬವನ್ನ ಯಾವ ರೀತಿ ಆಚರಿಸಿದ್ವಿ ಎಲ್ಲವನ್ನ ವಿಡಿಯೋನ ಪೋಸ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಸ್ವಲ್ಪ ತಡವಾಗಿ ಪೋಸ್ಟ್ ಮಾಡಿದ್ದೀನಿ, ಯಾಕಂದ್ರೆ ನನ್ನ ಮಗಳಿಗೆ ಹುಷಾರಿರ್ಲಿಲ್ಲ, ನನ್ನ ತಂಗಿ ಗಂಡಂಗೆ ಹಾವು ಕಡ್ದಿತ್ತು, ಇವೆಲ್ಲ ಸಮಸ್ಯೆಗಳು ನನ್ನ ಜೀವನದಲ್ಲೂ ಆಗಾಗ ಬರ್ತಾ ಇರ್ತವೆ. ಅವೆಲ್ಲವನ್ನ ಧೈರ್ಯದಿಂದ ಎದುರಿಸಲೇಬೇಕಲ್ವಾ. ಯಾವುದೂ ಇಲ್ಲಿ ಶಾಶ್ವತವಲ್ಲ, ಯಾರೂ ಇಲ್ಲಿ ಪರಿಪೂರ್ಣರೂ ಅಲ್ಲ, ಎಲ್ಲರಿಗೂ ಕಷ್ಟ ದುಃಖ ಸಮಸ್ಯೆಗಳು ಇದ್ದೇ ಇರ್ತವೆ. ಆದ್ರೆ ಆ ಗುರು ನಮ್ ಜೊತೆಗಿದಾರಲ್ವಾ, ಆ ಗುರು ನಮ್ ಜೊತೆಗಿದ್ದಾರೆ ಅನ್ನುವ ಧೈರ್ಯ ನಮ್ಮನ್ನ ಎಲ್ಲ ಸಂಕಷ್ಟಗಳಿಂದ ಪಾರ್ ಮಾಡುತ್ತೆ. ನೀವು ಸಾಯಿ ಸಂದೇಶ ಕೇಳಲಿಕ್ಕೆ ಇಷ್ಟಪಡ್ತೀರಾ ಇಲ್ಲ ಅಂತಲ್ಲ, ಆದ್ರೂ ಕೂಡ ನಾನು ನನ್ನ ಅಡಿಗೆ ಚಾನಲ್ ಆದ ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಚಾನಲ್ ಅಲ್ಲೂ ಕೂಡ ನನ್ನ ಪರವಾಗಿ ನನ್ನ ಮನೆಯ ಬಗ್ಗೆ ಹೇಳ್ಕೊಳ್ಳೋದಕ್ಕಿಂತ ನಿಮಗೆ ಅನುಕೂಲವಾಗುವಂತ ವಿಚಾರಗಳನ್ನೇ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಆ ಚಾನಲ್ ಕೂಡ ನಿಮ್ಗೆ ಇಷ್ಟ ಆಗ್ಬೋದು. ಒಂದು ಸಾರಿ ವಿಶ್ವಾಸ ಬಿಟ್ಟು ಆ ಚಾನಲ್ನ ನೋಡ್ರಿ, ನಿಮಗದು ಸರಿ ಅನಿಸ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಇಲ್ಲ ಅಂದ್ರೆ ಬೇಡ. ಯಾಕಂದ್ರೆ ಯಾರಿಗೂ ಯಾವುದನ್ನ ಒತ್ತಾಯವಾಗಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ. ಯಾಕಂದ್ರೆ ಇಷ್ಟಪಟ್ಟವರು ಏನನ್ನಾದ್ರೂ ನೋಡಿದಾಗ ಕೇಳಿದಾಗ ಅದು ಅವ್ರಿಗೆ ಇಷ್ಟ ಆದಾಗ ಮಾತ್ರ ಶಾಶ್ವತವಾಗಿ ಉಳಿಯುತ್ತೆ. ಯಾವುದನ್ನು ಸಹ ಬಲವಂತದಿಂದ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ಕೆಲಸ ನಾನು ಯಾವಾಗ್ಲೂ ಮಾಡೋದಿಲ್ಲ ಸ್ನೇಹಿತರೆ. ನಿಮ್ಗೆ ಅಡಿಗೆ ಇಷ್ಟ ಆಗತ್ತೆ, ಅದರಲ್ಲಿ ನಾನು ತುಂಬಾ ಕಷಾಯಗಳನ್ನ ಹೇಳ್ಕೊಡೋಣ ಅಂತ ಇದ್ದೀನಿ, ಒಂದಿಷ್ಟು ಆಯುರ್ವೇದಿಕ್ ಔಷಧಿಗಳನ್ನ ಹೇಳ್ಕೊಡೋಣ, ಮನೆ ಮದ್ದುಗಳನ್ನ ಹೇಳ್ಕೊಡೋಣ ಅಂತ ಇದ್ದೀನಿ. ಹಾಗೆ ಕೈಲಾದಷ್ಟು ಪ್ರೇರಣಾತ್ಮಕ ವಿಚಾರಗಳನ್ನ ತಿಳಿಸ್ಕೊಡೋಣ ಅಂತಾನೆ ಆ ಉದ್ದೇಶದಿಂದ ನಾನು ಆ ಚಾನಲ್ನ ಮಾಡಿರೋದು ಸ್ನೇಹಿತರೆ. ಹಾಗಾಗಿ ಒಂದ್ಸರಿ ಆ ಚಾನಲ್ಗೆ ವಿಸಿಟ್ ಕೊಟ್ಟು ಕೊಟ್ಟು ನೋಡಿ, ನಿಮಗಿಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಬೇಡ ಸ್ನೇಹಿತರೆ. ಹಾಗೆ ಈಗ ಮತ್ತೊಮ್ಮೆ ಬಾಬಾನ ಚರಣಾರವಿಂದಗಳಿಗೆ ವಂದಿಸುತ್ತಾ ನಿಮ್ಮ ನಮ್ಮೆಲ್ಲರಿಗೂ ಬಾಬಾನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗ್ಲಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ, ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ.